ರಾಜಸ್ಥಾನದಲ್ಲಿ ನಡೆಯುವಂತಹ ಹುಡುಗರ ಮತ್ತು ಹುಡುಗಿಯರ ನಲವತ್ತ ಒಂಬತ್ತನೇ ರಾಷ್ಟ್ರೀಯ ಜೂನಿಯರ್ ವಾಲಿಬಾಲ್ ಚಾಂಪಿಯನ್ಶಿಪ್ ಕರ್ನಾಟಕ ರಾಜ್ಯ ವಾಲಿಬಾಲ್ ತಂಡದ ಆಯ್ಕೆ ಪ್ರಕ್ರಿಯೆ. ಬೆಂಗಳೂರಿನಲ್ಲಿ ಬಾಲಕರ ಮತ್ತು ಬಾಲಕಿಯರ ನಲವತ್ತೊಂಬತ್ತನೇ ಜೂನಿಯರ್ ರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತ ಒಂದರವರೆಗೆ ರಾಜಸ್ಥಾನದ ಜುಂಜನ್ವಿನ ಪಿಲಾನಿಯಲ್ಲಿ ನಡೆಯಲಿದೆ. ಕರ್ನಾಟಕ ರಾಜ್ಯ ವಾಲಿಬಾಲ್ ಅಸೋಸಿಯೇಷನ್ಗೆ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಕಳುಹಿಸಿರುವ ಸುತ್ತೋಲೆ ಪ್ರಕಾರ ತಾರೀಕು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಭಾರತೀಯ ಕ್ರೀಡಾ ಪ್ರಾಧಿಕಾರ ಎಸ್ಎಐ ಎನ್ಎಸ್ಎಸ್ಸಿ ಬ್ಯಾಂಗ್ಳೂರು ಇಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಭಾಗವಹಿಸುವ ಆಟಗಾರರ ಅರ್ಹತೆ: ಕರ್ನಾಟಕ ವಾಲಿಬಾಲ್ ಆಟಗಾರರಿಗೆ ಮಾತ್ರ ಈ ಟ್ರಯಲ್ಸ್ನಲ್ಲಿ ಭಾಗವಹಿಸಲು ಅವಕಾಶ ಇದೆ. ಇನ್ನು ವಯಸ್ಸಿನ ಮಾನದಂಡಗಳು: ಒಂದು ಒಂದು ಎರಡು ಸಾವಿರದ ಎಂಟರಂದು ಅಥವಾ ನಂತರ ಜನಿಸಿದ ಆಟಗಾರರು ಅರ್ಹರಾಗಿದ್ದಾರೆ. ಇನ್ನು ವಯಸ್ಸಿನ ಪುರಾವೆ ಅಗತ್ಯತೆಗಳು: ಆಟಗಾರರು ಮೂಲ ಜನ್ಮ ದಿನಾಂಕ ಪ್ರಮಾಣ ಪತ್ರ ಮತ್ತು ವಯಸ್ಸಿನ ಜೆರಾಕ್ಸ್ ಪ್ರತಿಯನ್ನು ತರಬೇಕು. ಇನ್ನು ಸ್ಕ್ರೀನಿಂಗ್ ಪರಿಶೀಲನೆಯ ನಂತರ ಮೂಲ ಪ್ರಮಾಣವನ್ನ ಹಿಂತಿರುಗಿಸಲಾಗುತ್ತೆ. ಜೆರಾಕ್ಸ್ ಪ್ರತಿಯನ್ನ ಸಮಿತಿ ಉಳಿಸಿಕೊಳ್ತದೆ. ಸ್ವೀಕರಿಸಿದ ವಯಸ್ಸಿನ ಪುರಾವೆಯ ದಾಖಲೆಗಳು: ಭಾರತ ಸರ್ಕಾರವು ಅನುಮೋದಿಸಿದ ಆಸ್ಪತ್ರೆಯಿಂದ ನೀಡಲಾದ ವೈದ್ಯಕೀಯ ಪ್ರಮಾಣ ಪತ್ರ, ಇತ್ತೀಚಿನ ಮಾಹಿತಿ ಪ್ರಕಾರ ಸರ್ಕಾರದ ಸುತ್ತೋಲೆ, ಜನನ ಪ್ರಮಾಣ ಪತ್ರವನ್ನು ನೀಡಿದವರು ಪುರಸಭೆ, ನಿಗಮ, ಶಿಕ್ಷಣ ಸಂಸ್ಥೆ. ಹಾಗೆಯೇ ಆಧಾರ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಪ್ರತಿ. ಪ್ರಮಾಣ ಪತ್ರವು ಇಂಗ್ಲಿಷ್ ಹೊರತುಪಡಿಸಿ ಬೇರೆ ಭಾಷೆಯಲ್ಲಿದ್ದರೆ ರಾಜ್ಯ ಕಾರ್ಯದರ್ಶಿಯಿಂದ ಸರಿಯಾಗಿ ಸಹಿ ಮಾಡಲ್ಪಟ್ಟ ಮತ್ತು ಮೊಹರು ಮಾಡಲ್ಪಟ್ಟ ಇಂಗ್ಲಿಷ್ ಅನುವಾದಿತ ಆವೃತ್ತಿ ಲಗತ್ತಿಸಬೇಕು. ಇನ್ನು ಈ ಎಲ್ಲಾ ದಾಖಲೆಗಳೊಂದಿಗೆ ಕರ್ನಾಟಕ ರಾಜ್ಯ ವಾಲಿಬಾಲ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಆಂಥೋನಿ ಜೋಸೆಫ್ ಇವರಿಗೆ ವಿವರಗಳನ್ನು ಸಲ್ಲಿಸಬೇಕು. ಉತ್ತಮ ಅನುಭವ ಇರುವ ಕೋಚ್ ಮೂಲಕ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಆಯ್ಕೆಯಾದ ಆಟಗಾರರಿಗೆ ಹದಿನೈದು ದಿವಸದ ಊಟ ಮತ್ತು ವಸತಿಯೊಂದಿಗೆ ಕೋಚಿಂಗ್ ಕ್ಯಾಂಪ್ ಅನ್ನು ಕೂಡ ನೀಡಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ವಾಲಿಬಾಲ್ ಅಸೋಸಿಯೇಷನ್ ಇದರ ಕಾರ್ಯಕಾರಿ ಸದಸ್ಯ ಸಲ್ಮಾರ ಶರೀಫ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರ್ತಾರೆ.